ಹಾಂ ರೈಟ.
ಸ್ಟಾರ್ಟ್ ನಮಸ್ಕಾರ ರೈತ ಬಾಂಧವರೇ ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು.
ಹ್ಞೂ ಪೂರಾ ರವಳಿಗಳು ಬಂದಾವೆ
ಇವತ್ತಿನ ದಿನ ನಾವು ಒಂದು ಕಬ್ಬಿನ ಪ್ಲಾಟಿಗೆ ಬಂದಿದ್ದೇವೆ. ಆ, ಈ ಒಂದು ಕಬ್ಬಿನ ವಿಶೇಷತೆ ಏನಂತಂದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ಸಾವಯವ ಮಾಡಿದಾರ. ಆ, ಯಾವುದೇ ಒಂದು ಕಾಳ ಆ, ತಳದಾಗ ಇದಕ್ಕೆ ಯಾವುದನ್ನು ಒಂದು ರೂಪಾಯಿ ಸಹಿತ ಯಾವುದೋ ಒಂದು ಮ್ಯಾಲ ಸ್ಪ್ರೇನೂ ಮಾಡಿಲ್ಲ, ರಾಸಾಯನಿಕ ಗೊಬ್ಬರನೂ ಕೊಟ್ಟಿಲ್ಲ. ಬಟ್ ಅದು ಕೂಡ ಹೆಂಗಂದ್ರೆ ಸಾವಯವ ಗೊಬ್ಬರದಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಅಂತ ಹೇಳ್ಯಾರ. ಇದು ಎಷ್ಟು ಎಕರೆ ಇದೆ, ಎಷ್ಟು ಖರ್ಚು ಮಾಡ್ಯಾರ, ಎಷ್ಟು ಖರ್ಚದಾಗ ಈ ಕಬ್ಬು ಬೆಳೀತು, ಏನೇನು ಅನ್ನೋದು ಆ ರೈತರ ಕಡೆದು ಸ್ವಲ್ಪ ನಾವು ತಿಳ್ಕೊಂಡ್ರ ಚಲೋ ಅಂತ ಅನಿಸ್ತು. ಅದಕ್ಕಾಗಿ ನಾವು ಅವ್ರ- ಅವ್ರ ಜೊತೆ ಬಂದಿದ್ದೀವಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ಈಗಾಗಲೇ ನೀವು ಹೋದ ವರ್ಷ ನಮ್ಮ ಜೊತೆ ನಮ್ದು ಒಂದು ಸಾವಯವ ಗೊಬ್ಬರದ ಎರಡು ಮೂರು ವರ್ಷ ಆಯ್ತು ಮಾಡಾತ್ತೀರಿ.
ಹೌದು ಸರ್.
ಮತ್ತೆ ಎಲ್ಲ ನಮ್ಮ ಮೇಲೆ ನೀವು ಮಾಡ್ಕೋತ ಬಂದಿರಿ. ಈಗ ಹೋದ ವರ್ಷ ಕಬ್ಬು ಚಲೋ ಆಗಿದ್ದು, ಈ ವರ್ಷ ಕೂಡ ಇದು ಹೊಸ ಗದ್ದೆ ಮಾಡಿದಿರಿ ನೀವು.
ಹ್ಞೂ ಹ್ಞೂ ಸರ್
ಇದು ಕಬ್ಬು ಯಾವಾಗ ಹಚ್ಚಿರಿ ಸರ್ ಇದು
ಇದು ಮಾರ್ಚ ಹತ್ತೊಂಬತ್ತು ತಾರೀಕು ಹಚ್ಚೇವು ಸರ ಹಾಂ ಮಾರ್ಚ್ ಹತ್ತೊಂಬತ್ತು ಹಚ್ಚೇವು.
ಮಾರ್ಚ್ ಹತ್ತೊಂಬತ್ತು. ಮಾರ್ಚ್ ಅಂದ್ರೆ April May June July August September ಐದೂವರೆ ಅಂದ್ರೆ ಆರು ತಿಂಗಳು ಆಲಕತ್ತದ.
ಹ್ಞೂ ಸೆಪ್ಟೆಂಬರ್ ಹ್ಞೂ ನಾಳೆ ಹತ್ತೊಂಬತ್ತು ಬಂದ್ರೆ ಆರು ತಿಂಗಳು ಕಂಪ್ಲೀಟ್ ಆಗ್ತದೆ ಸರ್
ಹಾಂ ಅಂದ್ರೆ ಐದೂವರೆ ತಿಂಗಳದಾಗ ಈ ಥರ ಒಂದು ಕಬ್ಬು ಬೆಳೆದಲ್ಲ, ನಿಮ್ಗೆ ಏನು ಅನಿಸ್ತೈತೆ ಸರ್?
ಏನಲ್ಲಕ್ಕನ್ರಿ, ಇದು ರಾಸಾಯನಿಕ ಗೊಬ್ಬರ ಮಾಡ್ತಿದ್ದೇವ್ರಿ ಮೊದಲು ಅವಾಗ ನಾವು ಇದಕ್ಕೆ ಏನೂ ಹಾಕಿಲ್ಲ ರೊಟ್ಟಿ ರಾಸಾಯನಿಕ ಒಂದು ಜರನ ತಂದಿಲ್ಲ ರೀ ಇದ್ರ ಸನಿ ರೀ.
ಇಲ್ಲ ರಾಸಾಯನಿಕ ಎಷ್ಟು ಚೀಲ ಹಾಕಿರಿ ಇದಕ್ಕೆ ಒಟ್ಟೆ ಏನು ಮ್ಯಾಲ ಯಾವ ರೋಗಾರ ರೋಗ ಬಂದಿಲ್ರಿ?
ಏ ಏನು ಸ್ಪ್ರೇನು ಮಾಡಿಲ್ಲ ರೀ ಇದಕ್ಕೆ ಯಾವ ರೋಗನೂ ಬಂದಿಲ್ಲ ರೀ.
ಏನೇನು ಹಾಕಿರಿ ಹೇಳ್ರಿ.
ಯಾಕಂದ್ರೆ ಕೆಲವೊಂದು ಕಬ್ಬುಗಳು ಮ್ಯಾಲ ಉಣ್ಣಿ ಗಿಣ್ಣಿ ಹ್ಞೂ
ಭಾಳ ಹೆಲ್ತಿ ಅದ ಅವು ಬಿಳಿ ಸ ಹಾಂ ಬಿಳಿ ಸಿ ಅದು ನಮ್ಮಲ್ಲಿ ಯಾವ್ರಿ ಬೇರೆ ಕಡೆ ಅವು ಕ ಸರ್ಕಾರ ಅವ್ರು ಹಾಕಿದ ಕಾವು.
ಹ್ಮ್ ಇನ್ನೊಂದೇನು ಈ ಭೂಮಿ ಹಾಕೋದ್ರಿಂದ ಬರಲ್ಲ ಅಂತ ಹೇಳ್ತೇವೆ ನಾವು.
ಇದಕ್ಕೇನೂ ಇಲ್ಲ ರೀ
ಭೂಮಿ ಹಾಕಿರಲ್ಲ ನೀವು ಡಾಕ್ಟರ್ ಭೂಮ
ಹಾಂ ಡಾಕ್ಟರ್ ಬೂಮ ಮತ್ತು ಇದು ಹಾಕ್ಯಾವ್ರಿ ಮಲ್ಟಿಪ್ಲರ್ ಎರಡು ಅದ್ರ ಪ್ರೋಬುಸ್ಟಾ ಮತ್ತು ಗ್ರೋ ಎಚ್ ನೈಂಟಿ ಏಟ್ ಇವು ನಾಲ್ಕು ಪ್ರಾಡಕ್ಟ್ ಮಾಡ್ಯಾವ್ರಿ.
ಮಾತ್ರಿ ಅದ್ರ ಜೋಡಿ ಪ್ರೋಬುಸ್ಟ್ ಅದು ಪೂರಾ ಸಾವಯವನೇ ಅದಾವ ಎರಡು ಅವು
ಹಾಂ ಪೂರಾ ಒಟ್ಟು ಅದೇ ಮಾಡ್ಯಾರ. ಅದ್ರ ಒಟ್ಟು ಏನು ಮಾಡಿಲ್ಲ, ಎರಡು ಸಲ ಹಾಕ್ಯಾವ್ರಿ ಅದು ಗೊಬ್ಬರ ಫಸ್ಟಿಗೆ ಒಮ್ಮೆ ಒಂದು ತಿಂಗಳು ಬಿಟ್ಟಿಸಿಂದ್ರ ಹಾಕಿದೇವ್ರಿ.
ಗೊಬ್ಬರ ಗೊಬ್ಬರ ಹ್ಮ್ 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 ಹ್ಮ್
ಕಸ ತೆಗೆದು ಮತ್ತು ಎರಡನೇ ಸಲ ಒಂದು ಮೊನ್ನೆ ಒಂದು ಹದಿನೈದು ಇಪ್ಪತ್ತು ದಿನ ಆಯ್ತು ಹಾಕಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಮ್ಯಾಲೆ ಏನೂ ಹಾಕಿಲ್ಲ ರೀ ಈ ಥರ ಆಗ್ಯದ ರೀ ಮನಗಂಡ್ ಆಗ್ಯದ ರೀ ಈಗ
ಚಲೋ ಆಗೈತಲ್ರಿ. ಖರ್ಚರ ಎಷ್ಟು ಆಗೈತ್ರಿ ನಿಮ್ಗೆ? ಇದು ಎಷ್ಟು ಎಕರೆ ಅದ ಕಬ್ಬ?
ಇದೊಂದು ಎರಡು ಎಕರೆ ಅದ ರೀ.
ಎರಡು ಎಕರೆ ಕೊಟ್ಟು ನೀವು ಲೆಕ್ಕ ಇರ್ಬೇಕಲ್ಲ, ಎಷ್ಟು ಹಾಕಿರಿ ನಮ್ಗೆ ಗೊಬ್ಬರ
ಎರಡು ಎಕರೆಗೆ ರೀ, ಎರಡು ಎಕರೆಗೆ ಫಸ್ಟಿಗೆ ಒಂದು ಮೂರು ಚೀಲ ಹಾಕ್ಯಾವ್ರಿ, ಒಮ್ಮೆ ಆರು ಚೀಲ ಒಂಬತ್ತು ಚೀಲ ಭೂಮಿ ಹಾಕ್ಯಾವ್ರಿ.
ಒಂಬತ್ತು ಚೀಲ. ಹ್ಮ್
ಅವು ಪ್ರ- ಇದು ಹಾಕ್ಯಾವ್ರಿ ಮತ್ತು
ಅದು ಒಂದು ಹತ್ತು ಹನ್ನೆರಡು ಸಾವಿರ ಮತ್ತೆ ರೀ ಉಳ್ದಿದ್ದು ಒಂದು ಹತ್ತು ಹನ್ನೆರಡು ಸಾವಿರ.
ಹಾಂ, ಒಟ್ಟು ಒಂದು ಹದಿನೈದು ಸಾವಿರ ಹದಿನೆಂಟು ಸಾವಿರ ಒಳಗೆ ಹೊರಗೆ ಅಟ್ಟೆ ರೀ.
ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಎರಡು ಎಕರೆಗೆ ಮಾಡಿರಿ ನೀವು.
ಹಾಂ ಹಾಂ
ಮತ್ತೆ ಯಾವ ತಿಪ್ಪಿ ಗೊಬ್ಬರನು ಸಿಕ್ಕಿಲ್ಲ ನಿಮ್ಗೆ ಹಾಕಿಲ್ಲ.
ಏನು ಏನು ಬಾರ್ದು ಏನು ತಿಪ್ಪಿಗಾತಿಲ್ಲ, ಏನೂ ಇಲ್ಲ. ಅದು ಎಟ್ಟರೆ ರೀ ಒಂದು ಹದಿನೈದು ಸಾವಿರ ತನಕ ಆಗ್ಯದ ರೀ ಅದಕ್ಕೆ ಈ ಸದ ಖರ್ಚು.
ಹ್ಮ್ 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 ಹ್ಮ್
ಇದ್ರ ಮೇಲೆ ಹಾಕಿದ್ರೆ ಹಾಕಿದ್ದೇವೆ, ಹಾಕ್ಲಿಕ್ಕೆ ಏನಿಲ್ಲ ರೀ ಮನಣ್ಣ ಈ ಸದ್ ಮನಣ್ಣ ನವೀನ್ ನೋಡೋಣ ರೀ ಏನಾಗ್ತದ.
ಇದ್ರ ಮೇಲೆ ಬಂದ್ರೆ ಬಂದ್ರೆ ಬರ್ತದೆ ಇನ್ನೊಂದು ಡೋಸ್ ಕೊಡ್ಬೇಕ್ರಿ ಈಗ.
ಮನಣ್ಣ ನವೀನ್ ಅದ್ರಿ, ಈಗ ಏನು ತೊಂದರೆ ಇಲ್ಲ.
ನೆ- ನವೀನ್ ಅದ ಇನ್ನೊಂದು ಸ್ವಲ್ಪ
ಪೂರ ನೆಲನೇ ಇಟ್ಟು ಹಸ್ರಾಗಿ ಹೋದ್ರೆ ನೆಲ ಅದೇ ಅದೇ ಗೊಬ್ಬರಕ್ಕೆ ಏನು ಹಾಕೋ ಅವಶ್ಯಕತೆ ಇಲ್ಲ ಅನಿಸ್ತದೆ ನೆಲನ ಮೆದುವ ರಗಡ ಮೆದುವ ರೀ
ಹ್ಮ್ ಹ್ಮ್ ಮೆತ್ತಗನ ಆಗಿರ್ಬೇಕು ಅನಸ್ತೈತಿ ನಿಮಗೆ. ಮತ್ತೆ ತೋರಿ ಸರ್ ಇಲ್ಲಿ ಎಲ್ಲ ಮೆತ್ತಗೆ ಐತ್ರಿ ಬೇರೆ ಬರ್ರಿ
ಹ್ಞೂ ರೀ ಬೇರ್ ಬಿಟ್ಟದಲ್ರಿ, ಬೇರೆ ಭಾಳ ಬೇರಿನ ಸಂಖ್ಯೆ ಭಾಳ ರೀ ಈಗ.
ಮೊನ್ನೆ ಗಳೆ ಹೊಡೆದಿರ್ ಕಾಣತ್ತಲ್ಲ.
ಹ್ಞೂ ನೋಡಿದ್ರೆ ಬೇರೆ ನೋಡ್ರಿ ಎಷ್ಟು ಬಿಟ್ಟದ್ರಿ.
ಈ ಥರ ಬೇರೆ ಅದ
ಕಬಡ್ಡಿ ಬೇರ್ ಬಿಡ್ತಾರೆ ಏನು ಅನ್ಸುತ್ತೆ ಗೊತ್ತಿಲ್ಲ.
ಬೇರೆ ಅವೇ ಅಲ್ರಿ.
ಹಾಂ ರೀ ಹಾಂ ರೀ.
ಗಳೆ ಹೊಡೆದ ಮೇಲೆ ಒಣಗೈತ್ರಿ ಇದು ಬೇರೆ. ಈ ಬಿಳಿ ಬೇರೆ ಈ ಥರ ಇರ್ತೈತಿ.
ಇಲ್ಲಿ ತನಕ ಬಂದ್ರೆ ನಡುವ ಶ- ಈಗ ಬೇರೆ ಇಲ್ಲಿ ತನ ನಡುವ.
ಒಣಗಿ ಬೇರೆ ಮೇನ್ ಅಲ್ರಿ ಇದಕ್ಕೆ. ಇಲ್ಲಿ ಅದ ನೋಡ್ರಿ ಬೇರೆ, ಈಗ ಅದ ನೋಡ್ರಿ.
ಹಾಂ ರೀ ಬಿಳಿ ಬೇರೆ ಭಾಳ ಅದ ರೀ.
ಈ ಥರ ಕಬ್ಬು ಇಲ್ಲಿ ಅದ ರೀ ಎಲ್ಲಿ ಬೇಕಲ್ಲ ಇಲ್ಲಿ ನಡುನು ಸಿಗ್ಬೋದು ಅತ್ತೀನ್ರಿ ಹಡ್ಡದ್ರಿ
ಏ ನಡುವು ನಡುವು ಅದಾವ ರೀ ನಡುವನು ಅದಾವ ಬೇರೆ.
ತೆಗಿಬೇಡ ಬಿಡು ಬೇರೆ ತೆಗಿತಿ ತೆಗಿಬೇಡ.
ಹ್ಞೂ ಇದೆಲ್ಲ ಬೇರೆ ಅದಲ್ರಿ ಇಲ್ಲ ಇಲ್ಲ ನೋಡ ಬೇರೆ ನೋಡ್ರಲ್ಲ ಈಗ. ತೋರಿಲ್ಲ ಇದೇ ಮೇನ್ ಇದೇನು ಬೇರೆ ಅದಲ್ಲ ಈ ಬೇರೆ ಇರೋದ್ರಿಂದ ಕಡಿಮೆ ಗೊಬ್ಬರ ಇದ್ರೂ ಇದ್ದಿದ್ದು ತೊಗೊಂಡು ಬೆಳಿತೈತಿ
ಇದು ಬೇರೆ ಭಾಳ ಬಿಡ್ತಾರೆ ಸಿಕ್ಕಾಪಟ್ಟೆ ಹ್ಞೂ ರೀ
ಮತ್ತೆ ರೀ
ಅಂದ್ರೆ ಬೇರೆ ಉದ್ದ ಇರ್ತೈತಿ ರೀ ಜಾಸ್ತಿ.
ನೀರು ಬಿಟ್ಟೆವು ಅಂದ್ರೆ ಬಿಳಿ ಬೇರೆ ಹೊಸವು ಬಂದು ಬಿಡ್ತಾವ್ರಿ ನಟ್ ನಡು ಸದಿ.
ಹ್ಞೂ ಹ್ಞೂ ಹ್ಞೂ
ನೀರಿಗೊಮ್ಮ ಹೊಸ ಬರ್ತಾವ್ರಿ.
ಸಂತೃಪ್ತಿ ಅದಲ್ಲ ಸರ್?
ಏ ಇದ್ರದ್ದು ಏನು ಭಾಳ ಖುಷಿ ಅದ ರೀ ನಮಗೆ.
ಮೊದಲು ಬೆಳೆದಿರಲ್ಲ ಎಷ್ಟು ತೊಗೊಂಡಿದ್ರಿ ಹೋದರ್ಷ ಟನ್ನೇಜ್ ಇದ್ರ ಮೇಲೆ?
ಮೊದಲು ರೀ ಅದು ಹೋದ ಸಲ ಮಾಡಿದ್ದು ಅರವತ್ತ್ಮೂರು ಟನ್ ಆಗಿತ್ತು ರೀ ಅದು ಒಂದು ಎಕರೆಕ.
ಎಕರೆಕ ಒಂದು ಎಕರೆಕ ಆಚೆಡ್ ಪ್ಲಾಟ್.
ಹಾಂ ಹಾಂ ಹಚ್ಚಿದ ಪ್ಲಾಟ್ ರೀ.
ಸೈಜ್ ರೀ?
ಹ್ಞೂ ಹ್ಞೂ
ಸೈಜ್ ಹತ್ತು ಫೂಟ್ ಐತ್ರಿ ಅದು ಈ ಸಲ ಆರು ಫೂಟ್ ಮಾಡೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ
ಆರು ಫೂಟ್ ಮಾಡಿ ಹತ್ತು ಫೂಟ್ ಆದರೂ ಅದನ್ನು ಹೊಂಟದ ಇಲ್ಲತ್ತಲ್ಲ ಅದು ಭಾಳ ಕಸ ಆಳ ಆಲಕತ್ರಿ ಅದ್ರಾಗ.
ಹ್ಞೂ
ಮತ್ತು ಹ್ಞೂ ಅವ್ರು ಗಳೆ ಹೊಡೆಯೋದು ಅದು ಭಾಳ ಲಾಗೋಡಿ ಮಾಡ್ಲಕತ್ರಿ.
ಹ್ಞೂ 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 ಅದಕ್ಕೆ ಹಾಕಿರಿ ಬೇಡ ಬೇಡ ಅದಕ್ಕೆ ನೆರಳು ಹೋಯ್ತು ಕಬ್ಬನು ದಪ್ಪ ಆಯ್ತು ರೀ ಉದ್ದಿದ್ರ
ಹಾಂ ಏ ಕಬ್ಬನು ಮನಾಂಡಾಗ್ಯದ ರೀ
ದಪ್ಪ ಬೀಜ ಯಾವ್ದ್ರಿ ಇದು
ಇದು ಬೀಜ ನौ ಹಜಾರ್ ಚಾರ್ ಹತ್ತು ಬರ್ತದೆ ರೀ
ಒಂಬತ್ತು ಸಾವಿರದ ನಾಲ್ಕು.
ಹಾಂ ನಾಲ್ಕು ರೀ.
ಬೀಜ ಚಲೋ ಅದ ಇದು ಬಿ ಕೂಡ.
ಹ್ಞೂ ಬೆಳವಣಿಗೆ ಭಾಳ ಸ್ಪೀಡ್ ರೀ.
ನೀರೇನು ಕಡಿಮೆ ಅದ ಹೆಂಗೆ ಅದ ರೀ ನಿಮ್ಗೆ?
ನೀರು ಅದ ರೀ ಒಂದು ಅಳತೆ ಬೇಸಿ ರಗಡ್ ಅದ ರೀ ನೀರೇನು ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ಕಮ್ಮಿ ಈ ವರ್ಷ ಮಳೆನ ರಗಡೆ ಅದಲ್ಲ ರೀ.
ರಗಡ ಆಗೈತೆ ರೀ ಮತ್ತು ನೀವು ನಿಂಬೆ ಗಿಡ ಮತ್ತೆ ಯಾವ್ಯಾವ್ದಕ್ಕೆ ಬಳಸಿರಿ ನಮ್ದೆಲ್ಲ ಗೊಬ್ಬರ?
ಚಲೋ ಆಗ್ಯದ ರೀ ಇದು ಹಂಗೇನಿಲ್ಲ ರೀ. ನಾವು ನಿಂಬಿಡ್ಕೊಂಡು ಹಾಕ್ಯವಲ್ಲ ರೀ ನಿಂಬಿಡಕ್ಕೆ ಹೋ ಎರಡು ವರ್ಷ ಹಾಕ್ತಾವೆ ನಿಂಬಿಡ ನಮ್ಮ ಹೊಟ್ಟೆ ನಿಂಬಿಕೆನೇ ಸರಿಯಾಗಿ ನಿಂಬಿಡಕ್ಕೆ ಅದೇ ಇದು ಹ್ಯಾಂಗೆ ಹಾಕ್ಯಾವ ಅದೇ ಸೇಮ್ ರೀ.
ನಿಂಬೆ ಗಿಡಕ್ಕೆ ನಿಂಬೆ ಗಿಡಕ್ಕೆ ಯಾವ ಹಾಕಿರಿ ನಮ್ಮ?
ಹ್ಞೂ ಹ್ಞೂ ಹಾಂ ಎಲ್ಲ ಸೇಮ್ ರೀ.
ಡಾಕ್ಟರ್ ಬೊಮ್ಮ ಪ್ರೋಬೋಸ್ಟ
ನಾಲ್ಕು ಪ್ರಾಡಕ್ಟ್ ಅದಲ್ಲ ಒಟ್ಟು ಸೇಮ್ ಹಾಕ್ಯಾವ್ರಿ. ಮ್ಯಾಗ ಅಂತ ಸ್ಪ್ರೇ ಮಾಡಿಲ್ಲ ಯಾವಕ್ಕೂ ನಾವು.
ಹ್ಞೂ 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 ಹ್ಞೂ
ಬರೀ ಬಡ್ಡೆ ಹಾಕ್ಯಾವ್ರಿ. ನಿಂಬಿಡಕ್ಕೂ ತಾಳ ಮಡಿ ತುಂಬ ಹಾಕ್ಯಾವು. ಆದ್ರೆ ನಿಂಬಿಕೆ ಯಾವಾಗಲೂ ನಿಂಬಿಕೆ ಇರ್ತಾವೆ ನಮ್ಗೆ ಒಟ್ಟೆ ಈ ಸದ್ದ ಗಿಡಕ್ಕೆ ಗಿಡ ವಜ್ಜೆ ಅವ್ರಿ ಏನಾದ್ರು ನಮ್ಗೆ
ಯಾವಾಗಲೂ ಹನ್ನೆರಡು ತಿಂಗಳು ಇರ್ತಾವೆ ಬಟ್ ಇವತ್ತು ಮಾಡ್ಬೇಕಂದ್ರೆ ಮತ್ತೆ ನಸಕಾಲಾಗತ್ತದ ಬರೋದ್ರಾಗ ಲೇಟ್ ಆಯಿತು ಹಿಂಗಾಗಿ ಹೊತ್ತಿರ್ಲಕ್ಕ ಬರ್ಬೇಕು.
ಹ್ಞೂ ಲೇಟ್ ಆಯ್ತು ಹಾಂ ಹಾಂ ಹಾಂ
ಆ್ಯಕ್ಚುಲಿ ನಾವು ಮ- ನಿಂಬೆ ಗಿಡನೂ ಮಾಡ್ಬೇಕಂತ ಬಂದಿದ್ದೇವೆ. ನೋಡಿ ಸರ್ ಇದು ಮಾಡ್ಕೋರಿ.
ಮಾಡೀರಿ ಎಲ್ಲ ಹಿಡ್ದೀವಿ ಈಗ ನೀವು ಮಾತಾಡೋದು ಹಾಂ ಎಲ್ಲ ಹಿಡ್ದೇವು.
ಎಲ್ಲ ಹಿಡಿದ್ರಿ ಆಯ್ತು ರೀ ಮತ್ತೆ ಈಗಾಗಲೇ ಒಂದು ವಿಡಿಯೋ ಹೋದಾರ್ ಹತ್ತು ಫೂಟಿನ ಸಾಲ ಮಾಡಿದ್ರು. ನಿಮ್ ನೋಡಿ ಸಾಕಷ್ಟು ಜನ ಬಳಸ್ಯಾರ, ಸಾವಿರಾರು ಜನ ನಿಮ್ಮ ವಿಡಿಯೋ ನೋಡೇ ಬಳಸ್ಯಾರ.
ಹಾಂ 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 ಇಲ್ರಿ ಇದನ್ನು ಆದರೂ ಬೇಕಾದಂಗೆ ಹಾಕಲಾಗ್ರಿ ಏನು ಭಯ ಇಲ್ರಿ ಇದ್ರಾಗ. ಇದು ಭಾಳ ಭಾರಿ ಅದ್ರಿ. ನಾವು ಸರ್ಕಾರ ಒಬ್ರನ್ನ ಬಿಟ್ಬಿಟ್ಟೇವ್ರಿ ಯಾಕೆ ಭೂಮಿನೂ ಉಳಿತದಲ್ರಿ ಅದು ಮೇನ್ ಅದಲ್ರಿ ಹ್ಞೂ ಸರ್ಕಾರ ಒಬ್ರು ಹಾಕಿದ್ರು ಈ ಥರ ಬಂದಿಲ್ಲ.
ನಿಮ್ಮನ್ನ ನೋಡಿ ಸಾಕಷ್ಟು ಉಳಿತು ಉಳಿತೈತಿ ಉಳಿತು ಬೇರೆ ನೋಡಿದ್ರಲ್ಲ ಹೆಂಗೆ ಅದಾವ?
ನಮ್ಮ ಸರ್ಕಾರ ಒಬ್ರು ಹಾಕಾನ ನೀರು ಬಿಟ್ಟಕ್ರ ಅಂದ್ರೆ ಹಚ್ಚಾಗೋದು, ನೀರು ಬಿಡೋಣ ನೀರು ಕಮ್ಮಿ ಬಿತ್ತ ಒಣಗೋದು ಎಲಿ ಒಣಗೋದು.
ಹ್ಞೂ ಒಣಗದು
ನಮ್ಮ ನೋಡಿ ಏನಾದ್ರು ಈಗ ಎಟ್ರಿ ಹದಿನಾಲ್ಕು ಗಣಿಕೆದ ಕಬ್ಬು ನಮ್ಮದು ಏನಾದರೂ ಬಡ್ಡೇನ ರೌದು ಒಣಗಲಾಗ್ಯದ.
ಒಣಗಾರ ತಳತನ ಹಸಿ ಇರ್ತೈತಿ ಇದು ನೋಡ್ರಿ ಇಲ್ಲಿ ಇಲ್ಲೆಲ್ಲ ಹಸಿನ ಸುಲ್ಲೇವ್ ನಾವು ಇಲ್ಲಿ ಇಲ್ಲಿ ಹಿಡ್ದು ಹಸಿ ಅದ ನೋಡ್ರಿ ಈಗ ರೀ ಕಬ್ಬ ಇದು ನೋಡ್ರಿ
ಕೆಲವೊಂದು ನೋಡಿದ್ರೆ ಸರ್ಕಾರ ಒಬ್ರು ಹಾಕಿದ್ದು ಪೂರಾ ತುದಿತನ ಒಣಗಿರ್ತಾವ್ರಿ. ಹ್ಞೂ ರೀ ನಾ ಪೂರಾ ಇದನ್ನ ಬಡ್ಡ್ಯಾಗ ನಾಲ್ಕು ನಾಲ್ಕು ಎಲಿ ಇದು ಇದು ಆಗ್ಯಾವ್ರಿ ಈಗ
ಈ ಪೂರಾ ಹಸಿನೇ ಅದ ಇದು ಎರಡನೇ ಗಣಿ ಮೂರನೇ ಗಣಿ
ಒಟ್ಟು ಇದು ಇದು ಒಣಗಲ್ರಿ ಎಲಿ ಜಾಸ್ತಿ ಇದಕ್ಕೆ ಬಡ್ಡ್ಯಾಗ ಹ್ಞೂ
ಜಾಸ್ತಿ ಎಲ್ಲಿ ಒಣಗಂಗಿಲ್ಲ. ಆಯ್ತು ನಿಮ್ದೊಂದು ನಂಬರ್ ಹೇಳ್ರಿ sir.
number nine eight four five.
Nine eight four five.
ನಿಮ್ಮ ಸರ್ ನಿಮ್ಮ ಹೆಸರಾದ ಹೇಳಿ ಊರ ಹೆಸರು ಹೇಳಿ ಜಿಲ್ಲೆ ಹೇಳ್ರಿ ಹೇಳ್ರಿ.
ಇಲ್ಲ ಆಮೇಲೆ ಊರ ಹೆಸರು ಹೇಳಿ ನಂಬರ್ ಹೇಳಿ ಹಾಂ
Nine eight four five eight five one four six nine ರೀ ಮಹೇಶ್ ಶಿವಪ್ಪ ನಾಗರಹಳ್ಳಿ ಊರು ಸುರುಗಿಹಳ್ಳಿ ತಾಲೂಕು ಸಿಂದಗಿರಿ, ಜಿಲ್ಲಾ ವಿಜಯಪುರ.
nine eight ಹಾಂ ರೀ ನಿಮ್ಮ ಹೆಸರು ಊರು ರೀ ಹಾಂ.
ಈಗ ಯಾರು ನಮ್ಮ ರೈತರು ಕೇಳಿ ಈಗಾಗಲೇ ಮೊದಲನೇ ವಿಡಿಯೋ ನೋಡಿ ಹೇಳ್ಯಾರ, ಹೇಳಿರಿ ನಿಮ್ಮ ನೋಡಿ ಸಕ್ಸಸ್ ಆಗ್ಯಾರ.
ಹ್ಞೂ
ಮತ್ತೆ ಯಾರಾದ್ರೂ ಅದೇ ಥರ ನಮ್ದೊಂದು ಸಾವಯವ ರೈತರು ಹಂಡ್ರೆಡ್ ಪರ್ಸೆಂಟೇಜ್ ಆರ್ಗ್ಯಾನಿಕ್ ಮಾಡೋರು ಇದ್ರ ಅಂತಂದ್ರೆ ಕಾಲ್ ಮಾಡ್ತಾರ, ಅವ್ರಿಗೆಲ್ಲ ನೀವು ಸಪೋರ್ಟ್ ಮಾಡಿರಿ.
ಏ ಯಾಕಂತಾರೆ ಅವ್ರಿಗೆ ಹಂಗೇನು ಇದು ಎಲ್ಲರೂ ಫೋನ ರಗಡ್ ಹಚ್ಚಾರ ರೀ ಅವರಿಗೆ ರೆಸ್ಪಾನ್ಸ್ ಮಾಡ್ಯಾವ್ರಿ, ಹಂಗೇನಿಲ್ಲ.
ಹಾಂ ರೀ ಹಾಂ ಹಾಂ
ಮಾಡಲಕ್ರಿ ಯಾಕಂತಂದ್ರೆ ರೈತರು ಬೆಳೆದಿದ್ದು ನಮ್ಗೆ ಖುಷಿನೇ ರೀ.
ಹಾಂ
ಬೆಳಿಲಿ ರೀ ರೈತರು, ನಮ್ಮಂಗೆ ಅವರು ಬೆಳಿಲ್ಲ ಅಂತ ನಮ್ಮ ಒಂದು ಉದ್ದೇಶ ರೀ.
ಬರೋಬರ್. ಅದೇ ಥರ ನಾನು ಭೀಮಾಶಂಕರ್ ಅಂತೇಳಿ ಸಾಕಷ್ಟು ಸಾರಿ ನಾನು ವಿಡಿಯೋಗಳು ನೋಡಿದಿರಿ. ನನ್ನ number nine four eight zero nine double one double six seven. ಅಣ್ಣಾರ್ ಬರ್ರಿ, ನೀವು ಬರ್ರಿ ತಾತ. ಅದೇ ಥರ ಈ ಊರನವರು ಒಬ್ಬರು ರೈತರು ಬಂದಾರ, ಅವ್ರ ಜೊತೆ ನಮ್ಮ ಬೈಕ್ ಮೇಲೆ ಕರ್ಕೊಂಡು ಬಂದಾರ. ಈಗ ಈ ಕಬ್ಬು ನೋಡಿದ್ರೆ ಏನು ಅನಿಸ್ತೈತೆ ಸರ್?
ಕಬ್ಬು ನೋಡಿದ್ರೆ ಒಳ್ಳೆ ಬೆಳವಣಿಗೆ ಆಗ್ಯದ ರೀ.
ಅಲ್ಲ, ನೀವು ಹೊರಗ ಸಾಕಷ್ಟು ಕಬ್ಬು ನೋಡಿರ್ತಿರಲ್ಲ, ಹಳದಿ ಕೆಂಪ ಎಲೆ ಸುಟ್ಟಂಗ ಎದಿರ್ತಾವ.
ಈ ಥರ ಈ ಥರ ಕಬ್ಬು ನಾವು ನೋಡಿಲ್ಲ ರೀ ಎಲ್ಲ ನಮ್ಮಲ್ಲಿ ಸಾಕಷ್ಟು ಜನ ಮಾಡ್ಯಾರ ರೀ ರೋಗ ಇರ್ತಾವೆ ರೀ ಸ್ವಲ್ಪ ಫಲ ಇರಲ್ಲ.
ಆದ್ರ ರೋಗ ಇರ್ತಾವ ಮ್ಯಾಲ. ಕಲರ್ ಇರ್ಲ ಅದು ಹ್ಮ್
ಜಾಸ್ತಿಯಾಗಿ ಇದು ಸ್ವಲ್ಪ ಇಳುವರಿ ಜಾಸ್ತಿ ಹೊಂಟ್ತದಂತ ನಮ್ಗೆ ಅನಿಸಿಕೆ ಅದ ರೀ ಇದು.
ಹ್ಮ್ ಅನಿಸಿಕೆ ಅದು ನೀವಂತ ನೋಡ್ರಿ, ಅವ್ರು ಹಂಡ್ರೆಡ್ ಪರ್ಸೆಂಟೇಜ್ ಆರ್ಗ್ಯಾನಿಕ್ ಮಾಡ್ತಾರ ಆದ್ರೆ ಅವ್ರು ಯಾವ ಯೂರಿಯಾ ಡಿ ಎ ಪಿ ತರ್ತಾರ ನೋಡ್ರಿ ಅಂತವ್ರು ಇದ್ರ ಮೇಲೆ ನಮ್ದ್ರ ಮೇಲೆ ಮಾಡ ಹ್ಞೂ
ಹ್ಞೂ ನೋಡಿದೇವೆ ಹಂಡ್ರೆಡ್ ರಿಸಲ್ಟ್ ರಿಸಲ್ಟ್ ನೂರಕ್ಕೆ ನೂರು ವರ್ಷ ಏ ಏನೂ ಎಂದು ತಂದೆ ಇಲ್ಲ ರೀ ಅವ್ರು. ಇದ್ರ ಮೇಲೆ ಅದ ರೀ ಆದ್ರೆ ಈ ಸಲ ಹಂಡ್ರೆಡ್ ಪರ್ಸೆಂಟೇಜ್ ಇದೇ ಬೀಜ.
ನಿಮ್ಮ ಏನು ಹೊಲ ಇಲ್ರಿ?
ನಮ್ಮವು ಅದಾವೆ ರೀ ಇಲ್ಲಿ.
ನೀವು ಮಾಡ್ರಲ್ಲ ಈ ವರ್ಷ.
ನಾವು ಮಾಡ್ತೀವಿ ರೀ ಸರ್. ಇದೇ ಇದು ಸಲ ಇದೇ ಬೀಜ ಒಯ್ಬೇಕಂತ ನಮ್ಮದೊಂದು ಯಾಕಲ್ಲ ಸರ್.
ಗೊಬ್ಬರನು ನಮ್ದು ಮಾಡ್ತೀರಲ್ಲ? ಹಾಂ ರೀ. ನಿಮ್ದು ಹೆಸರು ಹೇಳ್ರಲ್ಲ.
ಕಂಟಿನ್ಯೂ ಮಾಡ್ತೀವಿ ನಮ್ಮ ಹೆಸರು ಸಿದ್ದು ಚಿ ಪಾಸ್ವರ್ಡ್ ಅಂತೇಳಿ.
ಸಿದ್ದು ಸಿ ಪಾಸೋಡಿ. ಊರು ನಿಮ್ಮದು ಇದೇನೇ ಇಲ್ಲ ಸುರ್ಗಾಳಿ ಹಾಂ ರೀ ಖುಷಿ ಅದಲ್ಲ ಸರ?
ಹಾಂ ಸುರುಗಿಹಳ್ಳಿ ಏ ಖುಷಿ ಅದ ರೀ.
ಅದೇ ಥರನಾಗಿ ನಾಗೇಶ್ ಸರ್ ಅವರು ವಿಡಿಯೋ ಮಾಡತ್ತಾರ, ಅವ್ರದ್ದೊಂದು ನಂಬರ್ ಹೇಳ್ತಾರೆ, ನಿಮ್ದೊಂದು ನಂಬರ್ ಹೇಳ್ರಿ ಸರ್. ಅವರು ನಮ್ಮ ಸಹಪಾಠಿಯಾಗಿ ಕೆಲಸ ಮಾಡ್ತಾರ. ಹೇಳ್ರಿ, ಹಂಗೆ ಹೇಳ್ರಿ, ನಡೀತೈತೆ.
ನನ್ನ ಹೆಸರು ನಾಗೇಶ್ ಸಿದ್ದರಾಮಪ್ಪ ಹೇರೂರು ಅಂತೇಳಿ, ಸಾಕಿನ ಮದ್ರಿ.
ಹ್ಞೂ
ನಾವು ಇದ್ರಾಗ ಅಂದ ಒಂದು ಎರಡು ವರ್ಷ ಆಯ್ತು ಕೆಲಸ ಮಾಡಕತ್ತೀವಿ. ನಿಮ್ಮ ಅನಿಸಿಕೆ ಏನಾದರೂ ನಮಗೆ ತಿಳಿಸ್ಬೇಕು, ನಮ್ಮ ಅನಿಸಿಕೆ ನಿಮ್ಗೆ ಏನಾದರೂ ಹೇಳ್ಬೇಕಂದ್ರೆ ನನ್ನ ನಂಬರ್ ಅದ eight three one zero seven three one four two four. ನಮಸ್ಕಾರ ಸರ್. ನಮಸ್ಕಾರ ರೈತ ಬಂದವ್ರೆ.
ನಮಸ್ಕಾರ ನಮಸ್ಕಾರ ಕಟ್ ಮಾಡಿ.